ನಮಸ್ಕಾರ ಸ್ನೇಹಿತರೆ, ಸ್ವಾಗತ Astro Rashi Kannada ಚಾನೆಲ್ಗೆ. ಇಂದಿನ ವಿಡಿಯೋದಲ್ಲಿ ನೋಡೋಣ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದ ಇವತ್ತಿನ ರಾಶಿ ಭವಿಷ್ಯ. ಮೇಷದಿಂದ ಮೀನವರೆಗೆ ಹನ್ನೆರಡು ರಾಶಿಗಳ ಸಂಪೂರ್ಣ ವಿವರ. ಮೇಷ ಏರೀಸ್. ಇಂದು ಮಂಗಳವಾರದ ಪ್ರಭಾವದಿಂದ ಧೈರ್ಯ ಹೆಚ್ಚಿರಲಿದೆ. ಸ್ಥಗಿತಗೊಂಡ ಕೆಲಸಗಳು ಪುನರಾರಂಭಗೊಳ್ಳಲಿವೆ. ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಮೆಚ್ಚುಗೆ ಪಾತ್ರರಾಗುವಿರಿ. ಸಾಲದ ಬಾಧೆಯಿಂದ ಮುಕ್ತಿ ಸಿಗುವ ಸಾಧ್ಯತೆ ಇದೆ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ ಒಂಬತ್ತು. ಶುಭ ಕಾಲ ಬೆಳಿಗ್ಗೆ ಹತ್ತುವರೆಯಿಂದ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ. ವೃಷಭ ಟೋರಸ್. ಇಂದು ಆರ್ಥಿಕವಾಗಿ ಲಾಭದಾಯಕ ದಿನ. ಹೂಡಿಕೆ ಮಾಡಲು ಇದು ಉತ್ತಮ ಸಮಯ. ಕುಟುಂಬದವರೊಂದಿಗೆ ಪ್ರವಾಸ ಕೈಗೊಳ್ಳುವ ಯೋಜನೆ ಮಾಡಬಹುದು. ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ ಆರು. ಶುಭ ಕಾಲ ಮಧ್ಯಾಹ್ನ ಹನ್ನೆರಡು ಕಾಲೂರಿಂದ ಮಧ್ಯರಾತ್ರಿ ಒಂದು ಗಂಟೆ ನಲವತ್ತೈದು ನಿಮಿಷ. ಮಿಥುನ ಜೆಮಿನಾಯ್. ಮಾತಿನ ಮೇಲೆ ಹಿಡಿತವಿರಲಿ, ವಾದವಿವಾದಗಳಿಂದ ದೂರವಿರಿ. ವ್ಯಾಪಾರದಲ್ಲಿ ಸಾಧಾರಣ ಪ್ರಗತಿ ಇರಲಿದೆ. ವಿದ್ಯಾರ್ಥಿಗಳು ಅಭ್ಯಾಸದಲ್ಲಿ ಹೆಚ್ಚು ಗಮನ ಹರಿಸಬೇಕಾದ ದಿನ. ಸಂಜೆ ವೇಳೆ ಸ್ನೇಹಿತರ ಭೇಟಿ ಸಾಧ್ಯತೆ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಐದು. ಶುಭ ಕಾಲ ಬೆಳಿಗ್ಗೆ ಒಂಬತ್ತರಿಂದ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ. ಕಟಕ ಕ್ಯಾನ್ಸರ್. ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವ ಸಾಧ್ಯತೆ ಇದೆ. ಮನಸ್ಸಿನಲ್ಲಿದ್ದ ಆತಂಕ ದೂರವಾಗಲಿದೆ. ದೃಢ ನಿರ್ಧಾರಗಳು ಯಶಸ್ಸು ತಂದುಕೊಡುತ್ತವೆ. ದೇವಿಯ ಆರಾಧನೆ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಶುಭ ಬಣ್ಣ ತಿಳಿ ಹಳದಿ. ಶುಭ ಸಂಖ್ಯೆ ಎರಡು. ಶುಭ ಕಾಲ ಮಧ್ಯಾಹ್ನ ಎರಡೂವರೆರಿಂದ ಬೆಳಗಿನ ಜಾವ ನಾಲ್ಕು ಗಂಟೆ. ಸಿಂಹ ಲಿಯೋ. ಸರ್ಕಾರಿ ಕೆಲಸಗಳಲ್ಲಿ ಪ್ರಗತಿ ಕಂಡುಬರಲಿದೆ. ಆಸ್ತಿ ಖರೀದಿ ವಿಚಾರದಲ್ಲಿ ಮುನ್ನಡೆಯಿರಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಲಿದೆ. ಹಠಮಾರಿತನ ಬಿಟ್ಟು ಸಮಾಲೋಚನೆ ನಡೆಸಿದರೆ ಲಾಭ ಹೆಚ್ಚು. ಶುಭ ಬಣ್ಣ ಕೇಸರಿ. ಶುಭ ಸಂಖ್ಯೆ ಒಂದು. ಶುಭ ಕಾಲ ಬೆಳಿಗ್ಗೆ ಎಂಟು ಕಾಲುರಿಂದ ಬೆಳಿಗ್ಗೆ ಒಂಬತ್ತು ಗಂಟೆ ನಲವತ್ತೈದು ನಿಮಿಷ. ಕನ್ಯಾ ವರ್ಗೋ. ಕೈಗೆತ್ತಿಕೊಂಡ ಕೆಲಸಗಳು ಸ್ವಲ್ಪ ವಿಳಂಬವಾಗಬಹುದು, ತಾಳ್ಮೆ ಇರಲಿ. ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆಯಿದೆ. ಆಹಾರದ ಬಗ್ಗೆ ಗಮನವಿರಲಿ. ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಹಾಕಿ. ಶುಭ ಬಣ್ಣ ಕಡುನೀಲಿ. ಶುಭ ಸಂಖ್ಯೆ ಏಳು. ಶುಭಕಾಲ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತು ನಿಮಿಷರಿಂದ ಬೆಳಗ್ಗೆ ಆರು ಗಂಟೆ. ತುಲಾ ಲಿಬ್ರಾ. ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಇರಲಿದೆ. ಉದ್ಯೋಗ ಬದಲಾವಣೆಗೆ ಪ್ರಯತ್ನಿಸುತ್ತಿರುವವರಿಗೆ ಶುಭ ಸುದ್ದಿ ಸಿಗಲಿದೆ. ಆಭರಣ ಮತ್ತು ಬಟ್ಟೆ ವ್ಯಾಪಾರಿಗಳಿಗೆ ಇಂದು ವಿಶೇಷ ಲಾಭದ ದಿನ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ ಮೂರು. ಶುಭಕಾಲ ಮಧ್ಯಾಹ್ನ ಒಂದರಿಂದ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷ.
ವೃಶ್ಚಿಕ ಸ್ಕಾರ್ಪಿಯೋ. ಮಂಗಳವಾರ ನಿಮ್ಮ ರಾಶಿಗೆ ಶುಭ ತರಲಿದೆ. ಶತ್ರುಗಳ ಮೇಲೆ ಜಯ ಸಾಧಿಸುವಿರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ದೊರೆಯಲಿದೆ. ಹನುಮಂತನ ದರ್ಶನ ಮಾಡುವುದರಿಂದ ಕಷ್ಟಗಳು ದೂರವಾಗುತ್ತವೆ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ ಎಂಟು. ಶುಭ ಕಾಲ ಬೆಳಗ್ಗೆ ಹನ್ನೊಂದು ಕಾಲೂರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ. ಧನು ಸ್ಯಾಜಿಟೇರಿಯಸ್. ಹೊಸ ಜವಾಬ್ದಾರಿಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಆದಾಯದಲ್ಲಿ ಏರಿಕೆ ಕಂಡುಬರಲಿದೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಮಕ್ಕಳ ಸಾಧನೆಯಿಂದ ಹೆಮ್ಮೆ ಪಡುವಿರಿ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ ನಾಲ್ಕು. ಶುಭ ಕಾಲ ಸಂಜೆ ಆರು ಕಾಲುರಿಂದ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷ. ಮಕರ ಕ್ಯಾಪ್ರಿಕಾನ್. ಕೆಲಸದ ಸ್ಥಳದಲ್ಲಿ ಅಸೂಯೆ ಪಡುವವರಿಂದ ಎಚ್ಚರವಿರಲಿ. ತರಾತುರಿಯಲ್ಲಿ ಯಾವುದೇ ನಿರ್ಧಾರ ಬೇಡ. ವಾಹನ ಚಾಲನೆ ಮಾಡುವಾಗ ಜಾಗರೂಕರಾಗಿರಿ. ಶಿವನ ಧ್ಯಾನ ಮಾಡುವುದು ಉತ್ತಮ. ಶುಭ ಬಣ್ಣ ಬೂದು. ಶುಭ ಸಂಖ್ಯೆ ಐದು. ಶುಭ ಕಾಲ ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯರಾತ್ರಿ ಒಂದು ಗಂಟೆ ಮೂವತ್ತು ನಿಮಿಷ. ಕುಂಭ ಅಕ್ವೇರಿಯಸ್. ಜನಸಂಪರ್ಕ ಹೆಚ್ಚಾಗಲಿದೆ. ಹೊಸ ಮಿತ್ರರ ಭೇಟಿಯಾಗಲಿದೆ. ಸಂಗಾತಿಯಿಂದ ಅನಿರೀಕ್ಷಿತ ಉಡುಗೊರೆ ಸಿಗಬಹುದು. ದೂರ ಪ್ರಯಾಣದ ಸಾಧ್ಯತೆ ಇದೆ. ಸಾಲ ನೀಡುವ ಮುನ್ನ ಯೋಚಿಸಿ. ಶುಭ ಬಣ್ಣ ಆಕಾಶ ನೀಲಿ. ಶುಭ ಸಂಖ್ಯೆ ಏಳು. ಶುಭಕಾಲ ಬೆಳಗ್ಗೆ ಒಂಬತ್ತುವರೆರಿಂದ ಬೆಳಗ್ಗೆ ಹನ್ನೊಂದು ಗಂಟೆ. ಮೀನ ಪೈಸಿಸ್. ಇಂದು ನಿಮಗೆ ಅದೃಷ್ಟದ ದಿನ. ಹಳೆಯ ಬಾಕಿ ಹಣ ವಾಪಸ್ ಬರಲಿದೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರಲಿದೆ. ಗುರುಗಳ ಮಾರ್ಗದರ್ಶನದಿಂದ ನಿಮ್ಮ ವೃತ್ತಿಜೀವನಕ್ಕೆ ಹೊಸದಿಕ್ಕು ಸಿಗಲಿದೆ. ಶುಭ ಬಣ್ಣ ತಿಳಿ ಹಸಿರು. ಶುಭ ಸಂಖ್ಯೆ ಎರಡು. ಶುಭ ಕಾಲ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆರಿಂದ ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷ. ಇಂದಿನ ಲಕ್ಕಿ ರಾಶಿಗಳು ಮೇಷ, ವೃಶ್ಚಿಕ ಮತ್ತು ಮೀನ. ದೇವರ ಆಶೀರ್ವಾದದಿಂದ ನಿಮ್ಮ ದಿನ ಸುಖಕರವಾಗಿರಲಿ. ಧನ್ಯವಾದಗಳು.